ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡಕ್ ಕಾರಣ ಏನಪ್ಪಾ ಅಂದ್ರೆ, ಎರಡು ದಿನದ ಹಿಂದೆ ಅಂದ್ರೆ ಈಗ ಇಲ್ಲಿ ತನ ಎರಡು ಸಲ ಆಯ್ತು ಫೋನ್ ಬರ್ತೈತ್ರಿ ಒಂದು. ಅದು ಯಾರ್ದು ಕಂಪನಿದಿಂದ ಅಂತ ಹೇಳಿ ಫೋನ್ ಬರ್ತೈತಿ. ಆ ಕಂಪನಿ ಒಳಗೆ ಕಂಪ್ಯೂಟರ್ ಜನರೇಟರ್ ವಾಯ್ಸ್ ಇರ್ತೈತಿ. ಅಂದ್ರೆ ಕಂಪ್ಯೂಟರ್ದಾಗ ಮಾತಾಡಿದಾಗ ಮಾತಾಡ್ತೈತಿ. ಈ ಮಾತಾಡೋದ್ರೊಳಗೆ ಏನ್ ಹೇಳ್ತಾರ ಅಂದ್ರ, ಅವರು ಈ ನಂಬರ್ ಅಕ್ರಮವಾಗಿ ಯೂಸ್ ಆಗತೈತಿ, ಇದನ್ನ ಸದ್ಯ ಕೆ ವೈ ಸಿ ಅಪ್ಡೇಟ್ ಮಾಡ್ಬೇಕು, ಅದಕ್ಕೆ ಒಂದ್ ಒತ್ರಿ, ಇಲ್ಲಪ್ಪ ಅಂದ್ರಂದ್ರೆ ನಮ್ಮ ಗ್ರಾಹಕ ಸೇವಾ ಇವ್ರ ಬಗ್ಗೆ ಮಾತಾಡಕ ಒಂಬತ್ತು ಒತ್ರಿ ಅಂತ ಹೇಳ್ತೈತಿ. ಹಂಗ ಇದ ಫ್ರಾಡ್ ರೀ. ಅಕಸ್ಮಾತ್ ಆಗಿ ನಾವ್ ಏನ್ರ ಅಲ್ಲಿ ಬಟನ್ ಪ್ರೆಸ್ ಮಾಡಿದ್ವಿ ಅಂದ್ರೆ ನಮ್ಮ ನಂಬರ್ ಅಥವಾ ನಮ್ಮ ಬ್ಯಾಂಕ್ ಅಕೌಂಟ್ ಹ್ಯಾಕ್ ಆಗೋ ಸಂದರ್ಭ ಇರ್ತೈತಿ. ಅದಕ್ಕೆ ಯಾವುದೇ ರೀತಿಯಾದಂಥ ಇಂಥ ಫೋನ್ ಕರೆಗಳಿಗೆ ಒಗ್ಗೊಟ್ಟ ಏನು ಮಾಡಕ್ ಹೋಗ್ಬ್ಯಾಡ್ರಿ. ನನಗೆ ಫೋನ್ ಹಚ್ಚಿ ಒಂದ್ ವಾರ ಮ್ಯಾಗ ಹತ್ರಿ ಅವರು, ಒಂದ್ ವಾರ ಮ್ಯಾಗತ್ತು ನಿನ್ನೆನೂ ಬತ್ತು. ಅದ್ರ ಸಂಬಂಧ ಈ ವಿಡಿಯೋ ಮಾಡ್ಬೇಕಾತು. ಎರಡ್ ಸಲ ಬಂದಿದ್ದಕ್ಕೆ ನಮ್ದೇ ನಂಬರ್ ಏನತನ ಏನು ಬಂದಾಗಿಲ್ಲ ಏನಿಲ್ಲ. ಅದಕ್ಕೆ ನೀವು ಕೂಡ ನಿಮಗೂ ಫೋನ್ ಬತ್ತಪ್ಪ ಅಂದ್ರೆ ಯಾವುದೇ ರೀತಿಯಾದಂಥ ಅದ್ರೊಳಗೆ ನಂಬರ್ ಒತ್ತಕ್ ಹೋಗ್ಬ್ಯಾಡ್ರಿ, ಫೋನ್ ಕಟ್ ಮಾಡಿಬಿಡ್ತು ಬರ್ರಿ.